ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ನಮಃ. ನಮಸ್ಕಾರ ಬಂಧುಗಳೇ, ಸಮಸ್ತ tulasi kannada YouTube channel ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿಯ ನಮಸ್ಕಾರಗಳು. ಸ್ನೇಹಿತರೆ, ನವೆಂಬರ್ ತಿಂಗಳ ಕಾರ್ತೀಕ ಮಾಸದ ವೃಷಭ ರಾಶಿಯ ಮಾಸ ಭವಿಷ್ಯ ಹೇಗಿರುತ್ತೆ ಪ್ರತಿಯೊಂದು ನಿಮಗೆ ಒಂದೊಂದಾಗಿ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ಯಾವ ಗ್ರಹ ನೀಚ ಸ್ಥಾನಕ್ಕೆ ಹೋಗಿದೆ, ಯಾವ ಗ್ರಹ ವಕ್ರತ್ಯಾಗದಿಂದ ಇವರಿಗೆ ವಿಶೇಷವಾದಂಥ ರಾಜಯೋಗವನ್ನು ಕೊಡುತ್ತಾ. ವೃಷಭ ರಾಶಿಯವರಿಗೆ ಬಹಳ ಸಂಕಷ್ಟಗಳು, ಕೆಲಸ ಕಾರ್ಯಗಳಲ್ಲಿ ಮಂದಗತಿಯ ಚಾಲನೆ ಇತ್ತು, ಬಹಳ ನಿಧಾನಕ್ಕೆ ಹೆಸರು ಕೀರ್ತಿಯಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು. ಈ ಒಂದು ತಿಂಗಳು ಅವರ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಕೆಲಸ ಕಾರ್ಯಗಳಾಗಿರ್ಬೋದು, ಯಾವುದೇ ಕಾರ್ಯಗಳು ವಿಶೇಷವಾದಂಥ ಒಂದು ಈ ತಿಂಗಳು ನಿಮಗೆ ಕೊಡುತ್ತಾ ನೋಡೋಣ. ಮೊದಲು ನಾವೀಗಾಗಲೇ ಗ್ರಹಸ್ಥಿತಿಯನ್ನು ನೋಡ್ತಾ ಇದ್ದೇವೆ. ಶುಕ್ರ ನೀಚನಾಗಿ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದೆ. ಹಾಗೆ ಸೂರ್ಯ ಸಹಿತವಾಗಿ ನೀಚನಾಗಿ ತುಲಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ನಿಮ್ಮ ಧನಾಧಿಪತಿಯಾಗಿರ್ತಕ್ಕಂಥ ಬುಧ ಮೌಢ್ಯನಾಗಿ ಸಪ್ತಮ ಸ್ಥಾನದಲ್ಲಿ ಸ್ಥಿತವಾಗಿದೆ. ಸಪ್ತಮ ಸ್ಥಾನ ಅಂದರೆ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ನಿಮ್ಮ ದ್ವಾದಶ ಅಧಿಪತಿಯಾಗಿರ್ತಕ್ಕಂಥ ಕುಜ ಮೌಢ್ಯನಾಗಿ ತುಲಾರಾಶಿಯಲ್ಲಿ ಸ್ಥಿತವಾಗಿದೆ. ಹಾಗೆ ಕೇತು ಕೂಡ ಬದಲಾವಣೆ ಆಗಿದೆ. ಕೇತು ಸಹಿತವಾಗಿ ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಗುರು ರಾಹು ದ್ವಾದಶ ಸ್ಥಾನದಲ್ಲಿ ಇದ್ದು ರಾಹು ಕೂಡ ಬದಲಾವಣೆ ಆಗಿದೆ. ರಾಹು ಕೂಡ ಏಕಾದಶ ಸ್ಥಾನಕ್ಕೆ ಹೋಗಿದೆ. ಗುರು ವಕ್ರನಾಗಿ ದ್ವಾದಶ ಸ್ಥಾನದಲ್ಲಿ ಕೂತಿದ್ದಾನೆ. ಜೊತೆಗೆ ದಶಮ ಸ್ಥಾನದಲ್ಲಿ ವಿಶೇಷವಾಗಿ ನಿಮಗೆ ಬಹಳ ಉತ್ಕೃಷ್ಟ ಫಲಗಳನ್ನು ಕೊಡಲಿಕ್ಕೆ ಶನಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದೆ. ನೋಡಿ, ಈ ಗ್ರಹಗಳನ್ನು ನೋಡಿದಾಗ ನಮಗೆ ಶುಕ್ರ ನೀಚ ಸ್ಥಾನ ಅಂದರೆ, ನೀಚ ಸ್ಥಾನ ಅಂದರೆ ನಿಮಗೆ ಪಂಚಮ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಪಂಚಮ ಸ್ಥಾನ ಆರೋಗ್ಯದ ಸ್ಥಾನ ಸಹಿತವಾಗಿ ಕರೆದ್ವಿ. ಹಾಗೆ ಪಂಚಸ್ಥಾನ ಹಣಕಾಸಿನ ವಿಚಾರಗಳನ್ನು ಕರೆದ್ವಿ, ಪೂರ್ವ ಪುಣ್ಯಸ್ಥಾನ ಅಂತ ಸಹಿತವಾಗಿ ಕರೆದ್ವಿ. ನಿಮ್ಮ ರಾಶಿ ಅಧಿಪತಿ ಕನ್ಯಾ ರಾಶಿಯಲ್ಲಿ, ಹಾಗೆ ಕನ್ಯಾ ರಾಶಿಯ ಅಧಿಪತಿ ಬಂದು ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದೆ. ವೃಶ್ಚಿಕ ರಾಶಿಯಲ್ಲಿ ಮೌಢ್ಯನಾಗಿ ಸ್ಥಿತವಾಗಿದೆ. 5 7ರ ಸಂಬಂಧ ಅಂತ ನೋಡಿದ್ವಿ.
ವ್ಯಾಪಾರದಲ್ಲಿ ಸಮಸ್ಯೆಯನ್ನು ಎದುರಿಸ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರಬೇಕಾಗ್ತಕ್ಕಂಥ ಸನ್ನಿವೇಶ ಸಹಿತವಾಗಿದೆ. ನಿಮಗೆ ಲಾಭ ಕೊಡಲಿಕ್ಕೆ ಅಂತ ಶನಿ ಮತ್ತು ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿ ಹಾಗೂ 11ರ ಸ್ಥಾನದಲ್ಲಿ, ಏಕಾದಶ ಸ್ಥಾನದಲ್ಲಿ ರಾಹು ಸ್ಥಿತವಾಗಿದೆ. ಹಾಗಾಗಿ ನಿಮಗೆ ವೃಷಭ ರಾಶಿಯವರಿಗೆ ಇವೆರಡೂ ಗ್ರಹಗಳು ಬಹಳ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಯಾವುದೇ ಗ್ರಹ ನಿಮ್ಮ ರಾಶಿ ಅಧಿಪತಿ ಸೋಂಬೇರಿತನ ಕೊಡ್ಬೋದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕೊಡ್ಬೋದು. ಎಲ್ಲ ಸಮಸ್ಯೆಯನ್ನು ಕೊಟ್ಟರು ನೋಡಿ, 6ರ ಸ್ಥಾನದಲ್ಲಿ ನಿಮ್ಮ ಚತುರ್ಥಾಧಿಪತಿ ಸುಖಾಧಿಪತಿ ಆಗಿರ್ತಕ್ಕಂಥ ಸೂರ್ಯ 6ರ ಸ್ಥಾನದಲ್ಲಿ ಸ್ಥಿತವಾಗಿದೆ. 6ರ ಸ್ಥಾನ ಶತ್ರು ಸ್ಥಾನ ಅಂತ ಕರೆದ್ವಿ, 6ರ ಸ್ಥಾನ ರೋಗ ಸ್ಥಾನ ಅಂತ ಕರೆದ್ವಿ. ನಿಮಗೆ 4ರ ಸ್ಥಾನವನ್ನು ನಾವು ನೋಡೋದಾದರೆ 4ರ ಸ್ಥಾನ ಈ ಭೂಮಿಯ ವಿಚಾರಗಳನ್ನು ನೋಡ್ತೀವಿ, ತಾಯಿಯ ವಿಚಾರಗಳನ್ನು ನೋಡ್ತೀವಿ, ಬಂಧು ಬಾಂಧವರು ಮತ್ತೊಬ್ಬರು ಎಲ್ಲಗಳನ್ನು 4ರ ವಿಚಾರದಲ್ಲಿ ಮನೆಯವರ ವಿಚಾರಗಳನ್ನು ನೋಡ್ತಾರೆ. ಈ 4ರ ಅಧಿಪತಿ 6ರ ಸ್ಥಾನದಲ್ಲಿ ನೀಚ ಅಂದಾಗ ಮನೆಯ ವಿಚಾರದಲ್ಲಿ ಸ್ವಲ್ಪ ಹಣಕಾಸಿನ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಧನಾಧಿಪತಿಯಾಗಿರ್ತಕ್ಕಂಥ ಬುಧ ಸಹಿತವಾಗಿ ಮೌಢ್ಯನಾಗಿದ್ದಾನೆ. ರಾಶಿ ವೃಶ್ಚಿಕ ರಾಶಿಯಲ್ಲಿ ಕೂತರು ಸಹಿತವಾಗಿ, ಜಲತತ್ವ ರಾಶಿಯಲ್ಲಿ ಕೂತರು ನಿಮಗೆ ನಿಧಾನಕ್ಕೆ ಹಣದ ವಿಚಾರವಾಗಿ ಸ್ವಲ್ಪ ಮಂದಗತಿಯ ಚಾಲನೆ ಇರ್ತಕ್ಕಂಥದ್ದಿರುತ್ತೆ. ಇದಕ್ಕೋಸ್ಕರ ನೀವು ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡಿದ್ರೆ ಖಂಡಿತ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿಯಾಗುತ್ತೆ. ಬುಧವಾರಗಳಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿ, ರಂಗನಾಥ ಸ್ವಾಮಿ ಸನ್ನಿಧಿಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ ಖಂಡಿತ ಬಹಳ ಅಭಿವೃದ್ಧಿ ಕೊಡುತ್ತೆ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಯಾವ ಸಮಸ್ಯೆ ಇದ್ದರೆ ಮ್ಯಾಕ್ಸಿಮಮ್ ಅದರ ಒಂದು ಈ ಫಲಗಳು ಅಭಿವೃದ್ಧಿ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಥವಾ ನಾ ಹೇಳ್ದಾಗೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರಗಳೆಲ್ಲ ವಿಶೇಷವಾದಂಥ ಪಾತ್ರಗಳನ್ನು ಕೊಡುತ್ತೆ. ಹಾಗೆ ನೋಡಿ, ವಿಶೇಷವಾಗಿ ಶನಿ ನಿಮ್ಮ ದಶಮ ಸ್ಥಾನದಲ್ಲಿ ವಕ್ರಗತಿ ಇತ್ತು, ಹೆಸರು, ಕೀರ್ತಿ, ಪ್ರತಿಷ್ಠೆ, ಮತ್ತೊಂದು ಅವಮಾನಗಳು ಎಲ್ಲ ಎದುರಿಸಿದ್ರು ಸಹಿತವಾಗಿ ಶುಕ್ರ ವಕ್ರಗತಿಯಿಂದ ನಿಮಗೆ ರಾಜಯೋಗವನ್ನು ಪ್ರಾಪ್ತಿ ಮಾಡ್ತಾ ಇದೆ. ಅದೇ ರೀತಿಯಾಗಿ ಶನಿವತ್ ರಾಹು, ರಾಹುವತ್ ಕುಜ ಅಂತಕ್ಕಂಥ, ರಾಹುವತ್ ಶನಿ ಅಂತಕ್ಕಂಥ ಮಾತುಗಳನ್ನು ಕೇಳಿದಾಗ ಶನಿಯ ಫಲಗಳನ್ನು ನಿರ್ಣಯ ರಾಹು ಸಹಿತವಾಗಿ ಕೊಡುತ್ತೆ. ರಾಹು ಫಲಗಳನ್ನು ಶನಿ ಸಹಿತವಾಗಿ ನಾವು ನೋಡ್ಬೋದು ಅಂತ ಹೇಳ್ಬೋದು. ಹಾಗೆ ರಾಹು ಮತ್ತು ಶನಿ ದಶಮ ಹಾಗೂ ಏಕಾದಶ ಸ್ಥಾನಗಳನ್ನು ನಾವು ನೋಡಿದಾಗ ಬಹಳ ವಿಶೇಷವಾಗಿ ಲಾಭವನ್ನು ಸಹಿತವಾಗಿ ತರುತ್ತೆ. ಇವೆರಡು ಗ್ರಹಗಳ ನೀವು ಆರಾಧನೆಯನ್ನು ಮಾಡಿದರೆ ವೃಷಭ ರಾಶಿಯವರು ಖಂಡಿತವಾಗಿ ಉತ್ಕೃಷ್ಟವಾದಂಥ ತಿಂಗಳನ್ನು ನೀವು ನೋಡ್ಬೋದು. ಎಲ್ಲ ಸಮಸ್ಯೆಗಳನ್ನು ನೀವು ಆ ಅರ್ಧದಷ್ಟು ಕಡಿಮೆ ಮಾಡ್ತಕ್ಕಂಥ ಗ್ರಹಗಳಾಗುತ್ತೆ. ಹಾಗಾಗಿ ಆದಷ್ಟು ಸಹಿತವಾಗಿ ಶನಿಯ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ದುರ್ಗಾದೇವತೆಯ ಧ್ಯಾನವನ್ನು ಮಾಡಿದ್ರೆ ಬಹಳ ವಿಶೇಷವಾಗಿ ಈ ತಿಂಗಳು ನಿಮಗೆ ಲಾಭ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ನಿಮ್ಮ ಲಾಭಾಧಿಪತಿ ನಷ್ಟ ಸ್ಥಾನದಲ್ಲಿರೋದ್ರಿಂದ ಆದಷ್ಟು ಈ ಅನಾಥಾಶ್ರಮಗಳಿಗೆ, ಬಡವರಿಗೆ ಕಡಲೆ ಬೇಳೆಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಕಡಲೆ ಬೇಳೆಗಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ವಿಶೇಷವಾದಂಥ ಲಾಭಪ್ರಾಪ್ತಿ ನಿಮಗೆ ಆಗ್ತದೆ. ಇಷ್ಟು ವೃಷಭ ರಾಶಿಯ ನವೆಂಬರ್ ತಿಂಗಳ ಮಾಹಿತಿ ಇರ್ತಕ್ಕಂಥದ್ದು. ಈ ಸಮಸ್ಯೆ ಹೋಗಲಾಡಿಸ್ಕೊಳ್ಳೋಕ್ಕೆ ಇನ್ನಷ್ಟು ಉತ್ಕೃಷ್ಟವಾಗಿ ಈ ತಿಂಗಳನ್ನು ನೀವು ಅಭಿವೃದ್ಧಿ ಮಾಡೋದಕ್ಕೆ ವಿಶೇಷವಾಗಿ ಶನಿ ಮತ್ತು ರಾಹುವಿನ ಒಂದು ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಹಾಗೆ ದುರ್ಗಾದೇವತೆಯ ದೇವಸ್ಥಾನಗಳಿಗೆ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯಕ್ಕೆ ಹೋಗ್ತಾ ಇದ್ದರೆ ಬಹಳ ವಿಶೇಷವಾದಂಥ ತಿಂಗಳು ನಿಮಗಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.